ಹಲೋ ಫ್ರೆಂಡ್ಸ್, ನಮಸ್ತೆ. Welcome to my cooking channel Mane Ruchi Mysore. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ತುಂಬಾ ಹುಷಾರಿರಲಿಲ್ಲ ನನಗೆ, ಅದಕ್ಕೆ ವಿಡಿಯೋ ಲೇಟಾಗಿ ಬಂದಿದೆ, ಕ್ಷಮಿಸಿ. ನೋಡಿ, ಒಂದು ಮಸ್ತಾಗಿರೋ ಬ್ರೇಕ್ಫಾಸ್ಟ್ ರೆಸಿಪಿ ತೊಗೊಂಬಂದಿದ್ದೀನಿ. ಮತ್ತು ಲಂಚ್ ಬಾಕ್ಸು, ಟಿಫಿನ್ ಬಾಕ್ಸಿಗೆಲ್ಲ ಮಕ್ಕಳಿಗೆಲ್ಲ ಸ್ಕೂಲಿಗೆ ಕಳಿಸ್ಬೋದು. ತುಂಬ ಸಾಫ್ಟಾದ ಮತ್ತು ತುಂಬ ರುಚಿಯಾದ ಟೇಸ್ಟಿಯಾದ ಒಂದು ಅವಲಕ್ಕಿ ಪರೋಟ ತೊಗೊಂಬಂದಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ ಮತ್ತು ಈಸಿ ಕೂಡ ಮಾಡೋದು. ತುಂಬ ಸುಲಭವಾಗಿ ಮನೆಯಲ್ಲಿರೋ ಸಾಮಗ್ರಿಗಳು ಬಳಸ್ಕೊಂಡು ಈಸಿಯಾಗಿ ಮಾಡ್ಕೋಬೋದು. ಹೇಗೆ ಮಾಡ್ಕೋಬೋದು ಅಂತ ನೋಡ್ಕೋಣ ಬನ್ನಿ. ಅದಕ್ಕೂ ಮೊದಲು ಇನ್ನೇ ಯಾರೆಲ್ಲ ಹೊಸೊಬ್ಬರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನೋಡಬೇಡಿ, ಸೈಡಿಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಎಲ್ಲ ಥರ ರೆಸಿಪಿಗಳು ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವೇ ನೋಡ್ಬೋದು. ಫಸ್ಟು ನೋಡಿ, ಇಲ್ಲಿ ನಾನು ಜರಡಿ ಮತ್ತು ಒಂದು ದೊಡ್ಡ ಪಾತ್ರೆ ತಗೊಂಡಿದ್ದೀನಿ. ಇಲ್ಲಿ ಅವಲಕ್ಕಿ ತಗೊಂಡಿದ್ದೀನಿ ನೋಡಿ. ನೀವು ಮೀಡಿಯಮ್ ತೊಗೋಬೋದು ಅಥವಾ ತೆಳುವಾದ ಅವಲಕ್ಕಿನೂ ತೊಗೋಬೋದು. ಯಾವುದೇ ಥರ ಅವಲಕ್ಕಿ ತಗೊಂಡ್ರೂ ಸಖತ್ತಾಗಿರುತ್ತೆ. ನೋಡಿ, ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡು ತೊಗೋಬೇಕಾಗುತ್ತೆ. ಈ ಜರಡಿ ಮತ್ತು ಅವಲಕ್ಕಿ ಎಲ್ಲ ತುಂಬ ಗಲೀಜಿರುತ್ತೆ ನೋಡಿ, ಧೂಳೆಲ್ಲ ಇರುತ್ತೆ ನೋಡಿ. ಅದೆಲ್ಲ ಚೆನ್ನಾಗಿ ಜರಡಿ ಹಿಡ್ಕೋಬೇಕಾಗತ್ತೆ. ಯಾಕಂದರೆ ಕಸ ಕಡ್ಡಿ ಎಲ್ಲ ಇರುತ್ತೆ ಮತ್ತು ಧೂಳಿರುತ್ತೆ, ಅಂಟಂಟು ಬರುತ್ತೆ ಮಾಡುವಾಗ, ಪರೋಟ ಮಾಡುವಾಗ. ಅದಕ್ಕೆ ಏನು ಮಾಡಬೇಕು, ಚೆನ್ನಾಗಿ ಜರಡಿ ಹಿಡ್ಕೋಬೇಕಾಗತ್ತೆ ಫ್ರೆಂಡ್ಸ್. ನೋಡಿ, ಅವಲಕ್ಕಿ ನೋಡಿ ಯಾವುದಾದ್ರೂ ತೊಗೋಬೋದು, ದಪ್ಪ ಗಟ್ಟಿಯಾಗಿರೋದು ಮತ್ತು ತೆಳುವಾಗಿರೋದು ತೊಗೋಬೋದು. ನೋಡಿ, ಎಲ್ಲ ಜರಡಿ ಹಿಡ್ಕೊಂಡು ನಾನು ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ ನೋಡಿ. ಯಾಕಂದರೆ ನೈಸಾಗಿ ಪೌಡ್ರ್ ಮಾಡ್ಕೊಂಬರ್ಬೇಕು ಫ್ರೆಂಡ್ಸ್, ಅಂದ್ರೇ ಚೆನ್ನಾಗಿರುತ್ತೆ. ನೀವು ಜರಡಿ ಕೂಡ ಹಿಡಿಬೋದು. ಇದು ಪೌಡ್ರ್ ಮಾಡಿ ನಾನು ಹಾಗೇ ತಗೋತಾ ಇದ್ದೀನಿ. ಪೂರ್ತಿ ನೈಸಾಗಿದೆ. ಅದಕ್ಕೆ ನೈಸ್ ಆಗದೇ ಇದ್ದರೆ ನೀವು ಜರಡಿ ಕೂಡ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ಒಂದು ಪಾತ್ರೆಯಲ್ಲಿ, ಅಡಲಾಗಿರೋ ಪಾತ್ರೆಯಲ್ಲಿ ನಾನು ಅವಲಕ್ಕಿ ಪೌಡ್ರನ್ನ ಹಾಕೋತಾ ಇದ್ದೀನಿ. ಎಷ್ಟಾಗುತ್ತೆ ಅಷ್ಟು ನೈಸಾಗಿ ಮಾಡ್ಕೊಳ್ಳಿ ಫ್ರೆಂಡ್ಸ್, ಹಿಟ್ಟಿನ ಥರ ಮಾಡ್ಕೊಳ್ಳಿ. ಅದಕ್ಕೆ ಒಂದು ಮಸಾಲೆ ರೆಡಿ ಮಾಡ್ಕೋಬೇಕಾಗತ್ತೆ ನೋಡಿ. 4 ಆಲೂಗಡ್ಡೆ ತೊಗೊಂಡಿದ್ದೀನಿ. ದೊಡ್ಡದಾಗಿರೋ ಒಂದು ಬೌಲಲ್ಲಿ ಅವಲಕ್ಕಿ ತೊಗೊಂಡಿದ್ನಲ್ಲ, ಒಂದು ಬೌಲಿಗೆ 4 ಆಲೂಗಡ್ಡೆ ಪೀಸ್ ಮಾಡಿ ರುಬ್ಕೊಂಬರ್ಬೇಕಾಗತ್ತೆ ನೋಡಿ. ಅದಕ್ಕೆ ಮಸಾಲೆ ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ 4, ಮತ್ತು ಒಂದು ಸ್ವಲ್ಪ ಧನಿಯಾ ತೊಗೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡು ನೈಸಾಗಿ ಪೇಸ್ಟ್ ಮಾಡ್ಕೊಂಬರಬೇಕು ಫ್ರೆಂಡ್ಸ್. ಎಷ್ಟು ನೈಸಾಗಿ ಅಂದರೆ ಒಟ್ಟು ಒಳಗೆ ಗಂಟುಗಳು ಇರಬಾರ್ದು, ಆಲೂಗಡ್ಡೆ ಎಲ್ಲ ಪೂರ್ತಿ ನೈಸಾಗಿರಬೇಕು ಫ್ರೆಂಡ್ಸ್. ನೋಡಿ, ಅದಕ್ಕೆ ಸ್ವಲ್ಪ ಒಂದು ಸ್ಪೂನು ಧನಿಯಾ ಹಾಕೋತಾ ಇದ್ದೀನಿ ನೋಡಿ. ಧನಿಯಾ, ಶುಂಠಿ, ಹಸಿಮೆಣಸಿನ್ಕಾಯಿ ನಿಮಗೆ ಖಾರ ತಕ್ಕಂಗೆ ನೋಡಿಕೊಂಡು, ಮನೇಲಿ ಮಕ್ಕಳು ಹೆಂಗೆ ಖಾರ ತಿಂತಾರೆ, ದೊಡ್ಡವರೆಲ್ಲ ಹೇಗೆ ಖಾರ ತಿಂತಾರೆ ನೋಡಿಕೊಂಡು ಹಸಿಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ನೋಡಿ ಈ ಥರ ನೈಸಾಗಿ ಪೇಸ್ಟ್ ಮಾಡ್ಕೊಂಡು ಬರಬೇಕು ಫ್ರೆಂಡ್ಸ್. ಈ ಪೇಸ್ಟ್ನ ಏನು ಮಾಡಬೇಕು, ಅವಲಕ್ಕಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ವಲ್ಲ ಅದರಲ್ಲಿ ಹಾಕೋಬೇಕಾಗುತ್ತೆ. ಈಗ ನೋಡಿ, ಅದಕ್ಕೆ ಸ್ವಲ್ಪ ಮಸಾಲೆ ಏನು ಹಾಕೋತಾ ಇದ್ದೀನಿ, ಗರಂ ಮಸಾಲೆ ಹಾಕೋತಾ ಇದ್ದೀನಿ ಒಂದು ಅರ್ಧ ಸ್ಪೂನು. ಅದಕ್ಕೆ ಅಜ್ವೈನ್ ನೋಡಿ, ತಿಕ್ಕಿ ಅಜ್ವೈನ್ ಹಾಕಿದ್ದೀನಿ. 1 ಸ್ಪೂನು ಎಳ್ಳು ಹಾಕಿದ್ದೀನಿ, ಬಿಳಿ ಎಳ್ಳು ಕಾಣಿಸ್ತಿದೆಯಲ್ವ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರ ಹಾಕೋಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ಸ್ವಲ್ಪ ಅರಿಶಿಣ ಚಿಟಿಕೆ, ಅಂದರೆ ಒಂದು ಅರ್ಧ ಸ್ಪೂನ್ಕಿಂತ ಕಮ್ಮಿ ಅರಿಶಿಣ, ರುಚಿಗೆ ತಕ್ಕಷ್ಟು ಖಾರ, ಉಪ್ಪು ಹಾಕೊಂಡಾದಮೇಲೆ ಸ್ವಲ್ಪ ಸಣ್ಣಗೆ ಹೆರ್ಚಿರೋ ಕರಿಬೇವು ಮತ್ತು ಕೊತ್ತಂಬರಿ ಹಾಕೋಬೇಕಾಗುತ್ತೆ ಫ್ರೆಂಡ್ಸ್. ತುಂಬಾ ಟೇಸ್ಟಿಯಾಗಿರುತ್ತೆ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಫ್ರೆಂಡ್ಸ್. ನಮ್ಮ ಮನೇಲಂತೂ ತುಂಬಾ ಇಷ್ಟಪಟ್ಟು ತಿಂದರು. ಬಾಕ್ಸಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ದಿನಾಲೂ ಯಾವುದು ಹೊಸ ಹೊಸ ಥರ ರೆಸಿಪಿ ಬೇಡ್ತಾವಲ್ಲ ಮಕ್ಕಳು, ಅದಕ್ಕೆ ಏನು ಮಾಡೋದು ಅಂತ ಚಿಂತೆ ಬೇಡ. ಇದು ರೆಸಿಪಿ ಒಂದು ಸಲ ಟ್ರೈ ಮಾಡಿ, ಬಾಕ್ಸಿಗಂತೂ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಸಣ್ಣ ಹೆರ್ಚಿಕೊ ಕೊತ್ತಂಬರಿ ಕರಿಬೇವು ಹಾಕೊಂಡಾದ್ಮೇಲೆ ರುಬ್ಕೊಂಬಂದಿದ್ದೀವಲ್ಲ ಆಲೂಗಡ್ಡೆ ಪೇಸ್ಟ್ನ, ಅದು ಎಷ್ಟಾಗುತ್ತೆ ಅಷ್ಟು ಹಾಕ್ಕೊಂಡು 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 ಎಲ್ಲನೂ ಚೆನ್ನಾಗಿ ಕಲಿಸ್ಕೋಬೇಕಾಗುತ್ತೆ. ನೀರು ಹಾಕಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಫಸ್ಟಿಗೆ ಇದೇ ಪೇಸ್ಟಲ್ಲಿ ಎಲ್ಲನೂ ಅವಲಕ್ಕಿ ಪೌಡ್ರಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಕಲಸಿ, ನೀರು ಬೇಕಾದ್ರೆ ಏನಾಗುತ್ತೆ ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ನೀರು ಹಾಕ್ಕೊಂಡು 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 ಅರ್ಧ ಕಪ್ಪಷ್ಟು ನೀರಷ್ಟೇ ಹಿಡಿಯುತ್ತೆ, ಜಾಸ್ತಿ ಏನು ಹಿಡಿಯಲ್ಲ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾವು ಗೋಧಿ ಹಿಟ್ಟು ನಾದ್ತೀವಲ್ಲ ಆ ಹದಕ್ಕೆ ನಾದ್ಕೋಬೇಕಾಗುತ್ತೆ. ಅಂದ್ರೆ ಚೆನ್ನಾಗಿರುತ್ತೆ ಪರೋಟ ತಿನ್ನೋಕ್ಕೆ. ದಿನಾ ಒಂಥರ ಆಲೂಗಡ್ಡೆ ಸ್ಟಫ್ ಮಾಡಿ ಕ್ಯಾರೆಟ್ ಹಾಕಿ ಅದು ಇದು ಹಾಕಿ ಮಾಡ್ತಾ ಇರ್ತೀರಲ್ವ, ಈ ಥರ ಒಂದು ಸಲ ಟ್ರೈ ಮಾಡಿ, ತುಂಬಾ ಈಸಿ ಮತ್ತು ಬೇಗನೆ ಆಗೋಗುತ್ತೆ ಫ್ರೆಂಡ್ಸ್. ನೋಡಿ ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಫಸ್ಟಿಗೆ ಆಲೂಗಡ್ಡೆ ಪೇಸ್ಟಲ್ಲಿ ಕಲಿಸ್ಕೊಳ್ಳಿ. ಆಮೇಲೆ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಈ ಥರ ಗಟ್ಟಿಯಾಗಿ ಕಲಿಸ್ಕೋಬೇಕಾಗುತ್ತೆ. ಸ್ವಲ್ಪ ಎಣ್ಣೆ ಹಚ್ಚಿಬಿಟ್ಟು ಒಂದು 10 ನಿಮಿಷ ಹಿಟ್ಟನ್ನ ನೆನೆಯಾಕಿಬಿಡಿ ಫ್ರೆಂಡ್ಸ್. ನೋಡಿ ಮೇಗೆ ಮುಚ್ಚಿಬಿಟ್ಟು ಇಟ್ಬಿಡಿ. ಈ ಕಡೆ ಒಂದು ಸಖತ್ತಾಗಿರೋ ಒಂದು ಟೊಮೊಟೊ ಚಟ್ನಿ ತೊಗೊಂಬಂದಿದ್ದೀನಿ. ಮತ್ತೇನೋ ಹಸಿ ಬಟಾಣಿ ಸೀಸನ್ ಅಲ್ವಾ, ಹಾಕಿಬಿಟ್ಟು ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಪ್ಯಾನಲ್ಲಿ ನೋಡಿ ನಾನು ಒಂದು 3 ಹಸಿಮೆಣಸಿನ್ಕಾಯಿ, ಒಂದು ಶುಂಠಿ, ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಒಂದು 4 ಎಸಳು ಬೆಳ್ಳುಳ್ಳಿ ಇದೆ, 1 ಇಂಚಷ್ಟು ಶುಂಠಿ ಇದೆ, ಮತ್ತು ಟೊಮೊಟೊ ಇದೆ. ಒಂದು 5 ರಿಂದ 6 ಟೊಮೊಟೊನ ಈ ಥರ ಒಂದರಲ್ಲಿ 2 ಪೀಸ್ ಮಾಡಿಕೊಂಡು ಕಟ್ ಮಾಡಿ ಈ ಪ್ಯಾನಲ್ಲಿ ಹಾಕ್ತಾಯಿದ್ದೀನಿ. ಇದೇನು ಮಾಡಬೇಕು, ಬೇಯಿಸ್ಬಾರ್ದು ಫ್ರೆಂಡ್ಸ್, ಸುಡಬೇಕು. ಚೆನ್ನಾಗಿ ಹೈ ಫ್ಲೇಮ್ ಇಟ್ಕೊಂಡು ಎರಡೂ ಕಡೆ ಸುಡಬೇಕು. ಅಂದ್ರೇನು ಸುಟ್ಟಿದ ಮೇಲೆ ಸ್ಮೆಲ್ ಬರುತ್ತೆ ನೋಡಿ, ಆ ಥರ ಚಟ್ನಿ ಇರುತ್ತೆ, ಸಖತ್ತಾಗಿರುತ್ತೆ ಮಾತ್ರ. ಕಾಂಬಿನೇಷನ್ನು ತುಂಬಾ ರುಚಿಯಾಗಿ ಬಂದಿತ್ತು. ಒಂದು ಸಲ ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಈ ರೆಸಿಪಿ ಕಾಂಬಿನೇಷನ್ ಸಖತ್ತಾಗಿದೆ. ಸ್ವಲ್ಪ ಈರುಳ್ಳಿ, ಒಂದು ಈರುಳ್ಳಿನ ದೊಡ್ಡ ದೊಡ್ಡ ದಪ್ಪ ದಪ್ಪ ಕಟ್ ಮಾಡಿ ಹಾಕಿದ್ದೀನಿ. ಇದೆಲ್ಲ ಈ ಥರ ನೋಡಿ ಜೋರಾಗಿಟ್ಟು ಹೈ ಫ್ಲೇಮಲ್ಲಿಟ್ಟು ಸುಟ್ಕೋಬೇಕಾಗತ್ತೆ. ನೋಡಿ ಎರಡೂ ಕಡೆ ಸುಟ್ಕೊಳ್ಳಿ, ಸುಟ್ಕೋಬೇಕು, ಬೇಯಿಸ್ಬಾರ್ದು, ಸುಟ್ಕೋಬೇಕು ಫ್ರೆಂಡ್ಸ್. ಅಂದರೆ ಮ್ಯಾಗ ಒಂದು ಲೇಯರು ಸುಟ್ಟಿದ ಥರ ಸ್ಮೋಕಿ ಥರ ಸ್ಮೆಲ್ ಬರಬೇಕು. ನೋಡಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ನಮ್ಮ ಮನೇಲಂತೂ ಬಾಕ್ಸಿಗೆಲ್ಲ ಹಾಕ್ಕೊಟ್ರೆ ಹಾಗೆ ಖಾಲಿ ಮಾಡ್ಕೊಂಬರ್ತಾರೆ. ತುಂಬ ಹೊಸ ರೆಸಿಪಿ, ಎಲ್ಲಿ ನೋಡಿಲ್ಲ ಅನ್ಕೋತೀನಿ ಈ ರೆಸಿಪಿ ನೀವು. ಅದೆಲ್ಲ ಆರಕ್ಕೆ ಬಿಡಿ. ಈ ಕಡೆ ಒಗ್ಗರಣೆ ಹಾಕೋಣ ಚಟ್ನಿಗೆ. ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಅದಕ್ಕೆ ಜೀರಿಗೆ, ಸಾಸಿವೆ ಹಾಕ್ಕೊಳ್ಳಿ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಚಟಪಟ ಅಂತ ಸಿಡಿದ ಮೇಲೆ ಕಡಲೆಬೇಳೆ, ಮತ್ತು ಉದ್ದಿನಬೇಳೆ ಹಾಕೋಬೇಕಾಗತ್ತೆ. ಮತ್ತು ಚಟ್ನಿ ಮಾತ್ರ ಈ ಪರೋಟಾಗೆ ಸಖತ್ ಕಾಂಬಿನೇಷನು. ಒಂದು ಬೌಲ್ ಆಗೋಷ್ಟು ಅವಲಕ್ಕಿ, ಒಂದು 4 ಆಲೂಗಡ್ಡೆ ಇದ್ಬಿಟ್ರೆ ಇಡೀ ಮನೆ ಮಂದಿ ಎಲ್ಲ ಸಖತ್ತಾಗಿರೋ ಘಮ ಘಮ ಅಂತಿರೋ ಅಂಥ ಒಂದು ಬ್ರೇಕ್ಫಾಸ್ಟ್ ರೆಡಿ ಆಗುತ್ತೆ ಫ್ರೆಂಡ್ಸ್. ನೋಡಿ, ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆ ಮಾಡ್ಕೊಳ್ಳಿ. ಈಗ ಕೆಂಪು ಮೆಣಸಿನ್ಕಾಯಿ ಮತ್ತು ಕರಿಬೇವು ಹಾಕ್ಕೊಳ್ಳಿ. ಏನೇನು ಹಾಕ್ಕೊಂಡು ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡಾದ್ಮೇಲೆ ಕೆಂಪು ಮೆಣಸಿನ್ಕಾಯಿ, ಕರಿಬೇವು ಹಾಕ್ಕೊಂಡಾದ್ಮೇಲೆ ಹಸಿ ಬಟಾಣಿ. ಈ ಸೀಸನ್ ಅಲ್ವಾ, ಚೆನ್ನಾಗಿರುತ್ತೆ, ಸ್ವಲ್ಪ ಟೇಸ್ಟಿಯಾಗಿರುತ್ತೆ ಅಂತಂದು ಹೊಸದಾಗಿ ಟೇಸ್ಟಿಯಾಗಿ ಹೊಸದಾಗಿ ನಾನು ಟ್ರೈ ಮಾಡಿದ್ದೀನಿ. ಸಖತ್ತಾಗಿ ಬಂದಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಇಷ್ಟೇ, ಒಗ್ಗರಣೆಗೆ ಏನು ಹಾಕೋದಲ್ಲ, ಅಲ್ಲಿ ಉಪ್ಪು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಳಿ ಫ್ರೆಂಡ್ಸ್. ನೀವು ರುಬ್ಬಕ್ಕಾದ್ರೆ ಉಪ್ಪು ಹಾಕೋಬೋದು ಟೊಮೊಟೊ ಚಟ್ನಿಗೆ. ಈ ಒಗ್ಗರಣೆಯಲ್ಲಾದ್ರೆ ನೀವು ಉಪ್ಪನ್ನ ಹಾಕೋಬೋದು. ಈ ಕಡೆ ನೋಡಿ ಆರಿದೆ ನೋಡಿ, ಟೊಮೆಟೊ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲನೂ ಚೆನ್ನಾಗಿ ಸ್ವಲ್ಪ ಖಾರ ನಿಮ್ಗೆ ಎಷ್ಟು ಬೇಕಷ್ಟು ಖಾರ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ನೋಡಿಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ನೋಡಿ, ಇದೇನು ತೆಳುವಾಗೇ ಇರುತ್ತೆ, ಪೂರ್ತಿ ಗಟ್ಟಿಯಾಗೇನಿರಲ್ಲ. ನೋಡಿ ಫ್ರೆಂಡ್ಸ್, ನೋಡಿ ಈ ಥರ ನೈಸಾಗಿ ಎಷ್ಟು ಮಸ್ತ್ ಕಲರ್ ಬಂದಿದೆ ನೋಡಿ. ಈ ಥರ ಹಾಕ್ಕೊಂಡು ಒಗ್ಗರಣೆ ನಾವು ಹಸಿ ಬಟಾಣಿ ಒಗ್ಗರಣೆ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ಹಾಕ್ಬಿಡ್ಬೇಕು ಫ್ರೆಂಡ್ಸ್. ಸ್ವಲ್ಪ ಸಕ್ಕರೆ ಹಾಕ್ಕೋಬೇಕು. ಟೊಮೊಟೊ ಇರುತ್ತಲ್ಲ, ನಿಮ್ಮ ಬೆಲ್ಲ ಬೇಕಾದರೆ ಹಾಕೋಬೋದು. ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಎತ್ತಿಟ್ಕೊಳ್ಳಿ. ಎಲ್ಲ ಕಲಿಸ್ಬಿಟ್ಟು ಮಸ್ತಾಗಿ ಬಂದಿತ್ತು ಫ್ರೆಂಡ್ಸ್, ತುಂಬಾ ರುಚಿಯಾಗಿ ಬಂದಿದೆ. ಹೊಸ ರೆಸಿಪಿ ಒಂದು ಸಲ ಟ್ರೈ ಮಾಡಿ ನೋಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ತಿಳಿಸೋದು ಮಾತ್ರ ಮರಿಬೇಡಿ. ಒಂದು ಲೈಕ್ ಕೊಟ್ಟು ಪ್ಲೀಸ್, ಒಂದು ಲೈಕ್ ಕೊಟ್ಟು ನೋಡಿ, ಹಾಗೆ ನೋಡಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ಈ ರೆಸಿಪಿ ತುಂಬ ಚೆನ್ನಾಗಿರುತ್ತೆ. ಒಂದು 10 ನಿಮಿಷ ಆದಮೇಲೆ ನೋಡಿ, ಚಟ್ನಿ ಆಗೋವರೆಗೂ ನೆನೆದ್ಬಿಟ್ರೆ ಚೆನ್ನಾಗಿ ಮಸ್ತಾಗಿ ಬರುತ್ತೆ. ಚೆನ್ನಾಗಿ ಈ ಥರ ಉಳ್ಳೆ ಮಾಡ್ಕೊಳ್ಳಿ. ಯಾಕಂದರೆ ಅವಲಕ್ಕಿ ಅಂಟುತ್ತೆ ನೋಡಿ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಉಳ್ಳೆ ಮಾಡಿಕೊಂಡು ಲಟ್ಟಿಸ್ಬೇಕು ಫ್ರೆಂಡ್ಸ್. ಆಲೂಗಡ್ಡೆ, ಎಣ್ಣೆ, ಅವಲಕ್ಕಿ ಇಷ್ಟೇ ಇದೆ ನೋಡಿ ಫ್ರೆಂಡ್ಸ್, ಬೇರೆ ಏನೂ ಇಲ್ಲ. ತುಂಬಾ ರುಚಿಯಾಗಿರುತ್ತೆ, ತುಂಬ ಸಖತ್ತಾಗಿರುತ್ತೆ. ನೀವು ಪೂರಿ ಥರನೂ ಮಾಡ್ಕೋಬೋದು, ಕಟ್ಲೇಟ್ ಥರ ದಪ್ಪನೂ ಮಾಡ್ಕೋಬೋದು, ಈ ಥರ ಚಿಕ್ಕ ಚಿಕ್ಕ ಪರೋಟಾನು ಮಾಡ್ಕೋಬೋದು. ನೋಡಿ, ಎಲ್ಲ ಸೈಡಿಗೆಲ್ಲ ಸೀಳ್ತಾ ಇದೆ, ಏನು ಪರವಾಗಿಲ್ಲ, ನಾವು ಶೇಪ್ ಕಟ್ಕೊಳಕ್ಕೆ ಬೇಕಾಗುತ್ತೆ. ಇದೇ ಥರ ಅಂತೂ ಬೇಯಿಸೋಕ್ಕಾಗಲ್ಲ. ನಾನು ಈ ಪಾತ್ರೆ ಇಟ್ಕೊಂಡು ಒಂದು ಟಿಫಿನ್ ಬಾಕ್ಸ್ ಇಟ್ಕೊಂಡು ಅದಕ್ಕೆ ಒಂದು ಶೇಪ್ ಕೊಡ್ತಾಯಿದ್ದೀನಿ ನೋಡಿ, ಸರ್ಕಲ್ ಶೇಪು. ಅಂದರೆ ಮಕ್ಳಿಗೆ ಚೆನ್ನಾಗಿರುತ್ತೆ ಈ ಶೇಪ್ಗಳೆಲ್ಲ. ಈ ಥರ ಚಿಕ್ಕ ಚಿಕ್ಕ ಪರೋಟ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ಮಜವಾಗಿ ತಿಂತಾರೆ ನೋಡಿ. ಒಂದೆರಡರಿಂದ 3 ಹಾಕಿಬಿಟ್ಟು ಚಟ್ನಿ ಹಾಕಿಬಿಟ್ಟು ಸಾಸ್ ಹಚ್ಬಿಟ್ಟು ಜಾಮ್ ಹಚ್ಬಿಟ್ಟು ಈ ಪರೋಟಾನ ಕೊಟ್ಬಿಡಿ, ಮಕ್ಕಳು ಖುಷಿಯಿಂದ ತಿನ್ಕೊಂಡು ಬರ್ತಾರೆ ನೋಡಿ. ಸಖತ್ತಾಗಿರುತ್ತೆ. ಎರಡು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನೀವು ಯಾವ ಶೇಪ್ ಬೇಕಾದ್ರೆ ಮಾಡ್ಕೋಬೋದು. ಎಡ್ಜೆಲ್ಲ ಹೋಗುತ್ತೆ, ಯಾಕಂದರೆ ಗಟ್ಟಿ ಇರುತ್ತೆ ಹಿಟ್ಟು ಮತ್ತು ಅವಲಕ್ಕಿ ಅಲ್ವಾ, ಯಾವುದೇ ಥರ ನಾವು ಹಿಟ್ಟು ಹಾಕಿಲ್ಲ ಒಳಗೆ, ಬರೀ ಅವಲಕ್ಕಿ ಮತ್ತು ಆಲೂಗಡ್ಡೆಯಿಂದ ಮಾಡಿರೋದು.
ಯಾವ ಗೋಧಿ ಹಿಟ್ಟು, ಮೈದೆ ಹಿಟ್ಟು, ರವೆ ಏನೂ ಹಾಕಿಲ್ಲ. ತುಂಬಾ ಸಖತ್ತಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ, ಈ ಥರ ಶೇಪ್ನ ತಕ್ಕೊಳ್ಳಿ. ತೆಳುವಾಗಿ ಮಾಡಿ. ತೆಳುವಾಗಿ ಎಷ್ಟು ತೆಳುವಾಗಿ ಮಾಡ್ತೀರ ಉಬ್ಬುತ್ತೆ. ದಪ್ಪ ಮಾಡಿದ್ರೆ ಏನಾಗುತ್ತೆ, ಅಷ್ಟೊಂದು ಉಬ್ಬಲ್ಲ. ನೋಡಿ, ನಿಧಾನಕ್ಕೆ ತಕ್ಕೊಳ್ಳಿ, ಅಂಟುತ್ತೆ. ನೀವು ಪ್ಲಾಸ್ಟಿಕ್ ಕವರಲ್ಲೂ ಮಾಡ್ಕೋಬೋದು. ನನಗೆ ಈಸಿ ಅಂತ ಇದರಲ್ಲೇ ಮಾಡ್ಕೊಂಡಿದ್ದೀನಿ. ನೀವು ಪ್ಲಾಸ್ಟಿಕ್ ಕವರ್ ಇದ್ದರೆ ಪ್ಲಾಸ್ಟಿಕ್ ಕವರ್ ಮೇಲೆ ಮಾಡ್ಕೊಳ್ಳಿ. ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರಲ್ಲಿ ಮಾಡ್ಕೊಳ್ಳಿ. ನೋಡಿ, ಈ ಕಡೆ ಹೆಂಚು ಕಾದಿದೆ. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಒಂದೊಂದು ಒಂದೊಂದು ಚಿಕ್ಕ ಚಿಕ್ಕ ಚೋಟ ಚೋಟ ಪರೋಟಗಳನ್ನು ಬೇಯಿಸ್ಕೋಬೇಕಾಗತ್ತೆ. ಮೀಡಿಯಮ್ ಟು ಹೈ ಫ್ಲೇಮ್ ಇಟ್ಟು ಬೇಯಿಸ್ಕೊಳ್ಳಿ, ಚೆನ್ನಾಗಿ ಸಖತ್ತಾಗಿರುತ್ತೆ ಟೇಸ್ಟು. ನೋಡಿ, ಎರಡು ಕಡೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಚೆನ್ನಾಗಿ ನಿಧಾನಕ್ಕೆ ಬೇಯಿಸ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಕಲರ್ ನೋಡಿ ಎಷ್ಟು ಮಸ್ತಾಗಿ ಬಂದಿದೆ ಅಲ್ವಾ? ತುಂಬಾ ರುಚಿಯಾಗಿ ಬಂದಿತ್ತು ಫ್ರೆಂಡ್ಸ್. ನಮ್ಮ ಮನೇಲಂತೂ ತುಂಬ ಖುಷಿಪಟ್ಟು ತಿಂದಿದ್ದಾರೆ. ನೀವು ಬೇಕಾದರೆ ಇದರಲ್ಲಿ ಕ್ಯಾರೆಟ್ ತುರಿದು ಹಾಕೋಬೋದು, ಚಿಲ್ಲಿ ಫ್ಲೇಕ್ಸ್ ಹಾಕೋಬೋದು, ಅರಿಗೋಣು, ಮಿಕ್ಸ್ ಹಬ್ಸು ಎಲ್ಲ ಹೊಸ ಹೊಸ ರೆಸಿಪಿಗಳು ಮಾಡ್ಕೋಬೋದು. ಹಾಕಿಬಿಟ್ಟು ತುಂಬಾ ಚೆನ್ನಾಗಿರುತ್ತೆ. ಇದೇ ಥರ ದಪ್ಪ ದಪ್ಪ ಮಾಡಿಕೊಂಡು ಕಟ್ಲೆಟ್ ಮಾಡ್ಕೋಬೋದು ಫ್ರೆಂಡ್ಸ್. ಮತ್ತು ಇದೇ ಥರ ಪೂರಿ ಮಾಡ್ಕೋಬೋದು. ಇದೇ ಥರ ಕಟ್ ಮಾಡಿಬಿಟ್ಟು ಎಣ್ಣೆಲಿ ಹಾಕಿದ್ರೆ ಪೂರಿ ಆಗುತ್ತೆ. ನಿಮಗೆ ಎಣ್ಣೆ ಬೇಡ ಅಂದರೆ ಈ ಥರ ಚಿಕ್ಕ ಚಿಕ್ಕದಾಗಿ ಪ್ಯಾನಲ್ಲಿ ಸರ್ಕಲ್ ಶೇಪ್ ಮಾಡಿಕೊಂಡು ನೀವು ಚೌಕನೂ ಮಾಡ್ಕೋಬೋದು. ನಿಮ್ಮಲ್ಲಿ ಶೇಪು ಎಲ್ಲ ಇದ್ದರೆ, ಮಟೀರಿಯಲ್ಸ್ ಇದ್ದರೆ ಶೇಪ್ ಬೇರೆ ಬೇರೆ ಶೇಪೆಲ್ಲ ಕೊಟ್ಕೋಬೋದು ಫ್ರೆಂಡ್ಸ್. ನೋಡಿ, ದಪ್ಪ ಮಾಡಿದ್ರೆ ಸ್ವಲ್ಪ ಉಬ್ಬಲ್ಲ, ತೆಳುವಾಗಿ ಮಾಡ್ಕೊಳ್ಳಿ ಉಬ್ಬುತ್ತೆ. ನಾನು ಮೀಡಿಯಮಾಗಿ ಮಾಡ್ಕೊಂಡಿದ್ದೀನಿ, ತಿನ್ನೋಕೆ ಚೆನ್ನಾಗಿರುತ್ತೆ ಅಂದು. ನೋಡಿ, ವಾವ್, ಮಸ್ತಾಗಿ ಬಂದಿದೆ ಅಲ್ವಾ ಕಲರ್ ನೋಡಿ ಫ್ರೆಂಡ್ಸ್, ಸಖತ್ತಾಗಿ ಬಂದಿದೆ. ಘಮ ಘಮ ಅಂತಿತ್ತು ನಮ್ಮ ಕಿಚನ್ ಎಲ್ಲ. ನೋಡಿ, ಸರ್ವ್ ಮಾಡ್ತಾಯಿದ್ದೀನಿ ಟೊಮೊಟೊ ಬಟಾಣಿ ಚಟ್ನಿ ಮತ್ತು ಇದು ಅವಲಕ್ಕಿ ಪರೋಟ. ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಸಖತ್ ಕಾಂಬಿನೇಷನು ಮತ್ತು ಘಮ ಘಮ ಇರುತ್ತೆ ಟೇಸ್ಟ್. ಎಷ್ಟು ತಿಂದರೂ ಹೊಟ್ಟೆನೇ ತುಂಬಲ್ಲ, ಹೊಟ್ಟೆನೇ ತುಂಬಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ ಇದು. ಇನ್ನೂ ತಿನ್ನಬೇಕೇ ಅನ್ನಿಸ್ತಾ ಇರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಸರ್ಕಲ್ ಸರ್ಕಲಾಗಿ ಮಾಡ್ಕೊಂಡು ಬೇಯಿಸ್ಕೊಂಡು ಇಟ್ಕೊಂಡ್ಬಂದಿದ್ದೀನಿ. ನೋಡಿ, ಆ ಕಲರ್ ನೋಡಿ, ಆ ಸ್ಟ್ರಕ್ಚರ್ ನೋಡಿ. ಚೋಟ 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 ಈ ಥರ ಮಾಡಿಕೊಟ್ರೆ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದಂತೂ ಮರಿಬೇಡಿ. ಪ್ಲೀಸ್ ಒಂದು ಲೈಕ್ ಕೊಟ್ಟು ನೋಡಿ, ನಮಗೆ ಖುಷಿ ಆಗುತ್ತೆ. ನೀವು ಲೈಕ್ ಕೊಟ್ಟರೆ ತುಂಬಾ ಖುಷಿ ಆಗುತ್ತೆ. ಕಮೆಂಟ್ ಮಾಡಿದ್ರೆ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ರೆಸಿಪಿ ಟ್ರೈ ಮಾಡಿ ನೋಡಿ, ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ನೀವು ಒಂದು ಸಲ ಟ್ರೈ ಮಾಡಿ ಮನೆಯಲ್ಲಿ, ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ನೋಡಿ, ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದಂತೂ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for watching friends.